ನಮ್ಮ ಹತ್ರ ಇರ್ತಕ್ಕಂಥದ್ದು ದೊಡ್ಡ ಬನ್ನೂರು. ಇವೇನಂತ ಹೇಳಿದ್ರೆ ಲೆಂತ್ ಇರ್ತವೆ, ಕಾಲು ದಪ್ಪ, ಮುಂದೆ ಬುಡ ಒಳ್ಳೆ ಪೋರ್ಷನ್ ಇರ್ತದೆ, ಎದೆ ಒಳ್ಳೆ ಎದೆ ಬರ್ತದೆ. ಇವು ಅಪ್ರಾಕ್ಸಿಮೇಟ್ ಒಂದು ಲೈವ್ ವೆಯ್ಟ್ ಕಮ್ಸೆ ಕಮ್ ಅಂದ್ರೆ ಒಂದು 80 kgವರೆಗೂ ರೀಚ್ ಆಗ್ತವೆ ನಮ್ಮ ಹತ್ರ.
ಸರ್, ಆದಾಯದ ಮಟ್ಟನೂ ಚೆನ್ನಾಗಿದೆ, ಬಟ್ ನನಗೆ ಖುಷಿ ಇದೆ, ಖುಷಿಯಿಂದ ಸಾಕ್ತೀನಿ ನಾನು ಇವನ್ನ. ನನಗೆ 2.5 ಎಕರೆ ದ್ರಾಕ್ಷಿ ಇದೆ. ಆ ದ್ರಾಕ್ಷಿಗೆ ನಾನು ಹೊರಗಡೆಯಿಂದ ಗೊಬ್ಬರ ತೊಗೊತಿದ್ದೆ. ಬಟ್ ನಾನು ಕುರಿ ಸಾಕಕ್ಕೆ ಹಿಡ್ದಾಯಿಂದ ನಾನು ಹೊರಗಡೆಯಿಂದ ಎಲ್ಲೂ ಗೊಬ್ಬರ ತೊಗೊಳ್ತಾ ಇಲ್ಲ. ನನಗೆ ಒಳ್ಳೆ ರೆವಿನ್ಯೂ ಇದರಲ್ಲೇ ಬರ್ತಾ ಇದೆ.
ಈ ಮರಿಗೆ ತುಂಬ ಇಷ್ಟಪಟ್ಟು ಬಾಂಬೆ ಅವ್ರು ಫೋನ್ ಮಾಡ್ತಾರೆ, ಹೈದರಾಬಾದ್ ಅವ್ರು ಫೋನ್ ಮಾಡ್ತಾರೆ, ಈ ಕಡೆ ಮೈಸೂರಿನವ್ರು ತೆಗಿತಾರೆ ಮರಿ. ಈ ಮರಿಗೆ ತುಂಬ ಡಿಮ್ಯಾಂಡ್ ಇದೆ. ಮೇಯ್ನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಹೈಯೆಸ್ಟ್ ಡಿಮ್ಯಾಂಡ್ ಇರೋದ್ರಿಂದ ಈ ಮರಿಗೆ ಇಷ್ಟು ನಾವು ಪೇಷನ್ಸ್ ಕೊಟ್ಟು ಮಾಡ್ತಾ ಇರ್ತಕ್ಕಂಥದ್ದು. ನಾವು ಒಣಮೇವು ಕೊಡೋದ್ರಿಂದ ಏನಾಗ್ತದೆ, ಕಾಯಿಲೆ ಕಸಾಲೆಗಳು ಕಡಿಮೆ ಆಗ್ತವೆ, ಆಟೋಮೆಟಿಕ್ಕಾಗಿ ನಮ್ಗೆ ಅದು ಈಲ್ಡು ಬರುತ್ತೆ.
ಫಸ್ಟ್ನೇ ವರ್ಷ 5 ಕುರಿ ಮೇಯಿಸಿದೆ, ಎರಡನೇ ವರ್ಷ 10 ಟಗರಿಗೆ ಬಂದೆ, ಮೂರನೇ ವರ್ಷ ಲಾಸ್ಟ್ ಇಯರ್ 20 ಟಗರು ಸಾಕಿದ್ದೆ. ಈ ವರ್ಷ 8 ಕುರಿ ಮತ್ತು ಟಗರುಗಳು ಎಲ್ಲ ಸೇರಿ 50 ಕುರಿ ಇದ್ದಾವೆ. ಅಷ್ಟು ಬೇಸಿಕ್ಕಿಂದ ಬಂದು 50ಕ್ಕೆ ತೊಗೊಂಬಂದಿದ್ದೀನಿ.
ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು. ನಮ್ಮದು ಊರು ಬಂದ್ಬಿಟ್ಟು ಇಲ್ಲೇ ಯಲವಳ್ಳಿ ಅಂತ ಹೇಳ್ಬಿಟ್ಟು. ನಾವಿರೋದು ಈಗ ಫಾರ್ಮ್ ಬಂದ್ಬಿಟ್ಟು ಮುನೇಗೌಡರ ಫಾರಮ್ಮು, ಬನ್ನೂರು sheep farm ಅದು. ಇದು ನಮ್ಮದು ಮನೇಲಿ ಹುಟ್ಟಿರ್ತಕ್ಕಂಥ ಮರಿಗಳು ಮತ್ತು ಹೊರಗಡೆಯಿಂದ ತಂದಿರ್ತಕ್ಕಂಥ ಮರಿ, ಮುಂದಿನ ವರ್ಷಕ್ಕಾಗುವಂಥ ಮರಿಗಳಿರ್ತಕ್ಕಂಥ ಜಾಗ ಇದು. ಏನಂತ ಹೇಳಿದ್ರೆ ನಾವು ಸ್ಟಾರ್ಟಿಂಗ್ ಏನೋ ಒಂದು ಮೇಯ್ಸಕ್ಕೆ ಸ್ಟಾರ್ಟ್ ಮಾಡಿ 4ನೇ ವರ್ಷ ಇದು. 4ನೇ ವರ್ಷದಲ್ಲಿ ಇದು Krishivaani ಬಂದು ಮಾಡಿರ್ತಕ್ಕಂಥ ವಿಡಿಯೋ ಬಂದ್ಬಿಟ್ಟು ಇದು ಮೂರನೇ ವಿಡಿಯೋ, ಮೂರನೇ ವರ್ಷದ್ದು ಮೂರನೇ ವಿಡಿಯೋ ಇದು. ಇದರಲ್ಲಿ ಏನಂತ ಹೇಳಿದ್ರೆ ನಾವು ಪ್ರತಿ ವರ್ಷಕ್ಕೂ ಒಂದೊಂದು ವರ್ಷಕ್ಕೂ ಒಂದೊಂದು ಸ್ವಲ್ಪ ಗ್ರೋತ್ ಡೆವಲಪ್ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಈಗ ಹೋದ ವರ್ಷ ಫಸ್ಟ್ ವರ್ಷ ನಾವು ಬಂದ್ಬಿಟ್ಟು ಐದು ಮರಿ ಮಾಡಿದ್ವಿ. ಎರಡನೇ ವರ್ಷ ಒಂದು 10 ಮರಿ ಮಾಡಿದ್ವಿ, ಆಮೇಲೆ 20 ಮರಿ ಮಾಡಿದ್ವಿ. ಈಗ ಏನಂತ ಹೇಳಿದ್ರೆ ಈಗ ಒಟ್ಟಾಗಿ ಬ್ರೀಡಿಂಗು ಫ್ಯಾಟ್ನಿಂಗ್ ಬಂದ್ಬಿಟ್ಟು ಒಂದು 20 ಮರಿ ಇದೆ. ಇದು ಬಂದ್ಬಿಟ್ಟು ಏನು ಮುಂದಿನ ವರ್ಷಕ್ಕಾಗುವಂಥ ಮರಿಗಳು ಇಲ್ಲೇ ಒಂದು 10 ಮರಿ ಇದ್ದಾವೆ ಇಲ್ಲೇ. ಮತ್ತು ಹೆಣ್ಕುರಿಗಳು ಇದ್ದಾವೆ. ಹೆಣ್ಕುರಿಗಳು ನಮ್ಮ ಮನೇಲಿ ಹುಟ್ಟಿರೋ ಮತ್ತಕ್ಕಂಥ ಟಗರು ಮರಿ ನಾವೇ ಮಾಡ್ಕೊತೀವಿ. ಹೆಣ್ಣು ಮರಿ ನಾವು ಹೊರಗಡೆ ಕೊಡೋದು ಇಲ್ಲ, ನಾವೇ ಬ್ರೀಡಿಂಗ್ ಸೆಟಪ್ನ ನಮ್ಮದೇ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ರೆಡಿ ಮಾಡ್ತಾ ಇದ್ದೀವಿ. ನಮ್ಮ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಡೈಲಿ ರೊಟೀನ್ ಲೈಫ್ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಬೆಳಗ್ಗೆ 6 ಗಂಟೆಗೆ ಬಂದು ಫಸ್ಟು ಕ್ಲೀನ್ ಮಾಡಿಕೊಂಡು ಶೆಡ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಏನು ಮಾಡ್ತೀವಿ, ಫಸ್ಟು ತಿಂಡಿ ಹಾಕ್ತೀವಿ. ತಿಂಡಿ ಅಂದರೆ ಜೋಳ, ಗೋಧಿ ಅಥವಾ ಏನಾದರೂ ನಾವು ಕೊಡ್ತಕ್ಕಂಥ ಒಂದು ಕಾಳುಗಳನ್ನು ಹಾಕ್ತೀವಿ. ನೆನೆ ಹಾಕಿ ಹಾಕೋದು, ಎಲ್ಲ ಕಾಳನ್ನು ಅಷ್ಟೇ ಹಾಕ್ತೀವಿ. ಹಾಕ್ಬಿಟ್ಟು ಫಸ್ಟು ನೀರು ಇಡ್ತೀವಿ. ನೀರು ಇಟ್ಬಿಟ್ಟು ಆದಮೇಲೆ ಕಾಳು ಹಾಕ್ತೀವಿ. ಆಮೇಲೆ ರಾಗಿ ಹುಲ್ಲು ಹಾಕ್ಬಿಟ್ಟು ಕ್ಲೋಸ್ ಮಾಡ್ತೀವಿ. ಅಷ್ಟೇ ನಮ್ಮದು ಬೆಳಗಿನ ವರ್ಕು. ಆಮೇಲೆ ಸಂಜೆ ಬಂದುಬಿಟ್ಟು ಮಾಮೂಲಿ ಫಸ್ಟ್ ಬರ್ತೀವಿ, ತಿಂಡಿ ಹಾಕ್ತೀವಿ, ಆಮೇಲೆ ನೀರು ಕೊಡ್ತೀವಿ, ಮಾಮೂಲಿ ಮೇವು ಹಾಕ್ಬಿಟ್ಟು ಕ್ಲೋಸ್ ಮಾಡ್ತೀವಿ. ಇಲ್ಲೇನಂತ ಹೇಳಿದ್ರೆ ನಮ್ಮಲ್ಲಿ ನಾವು ಫುಲ್ ಟೈಮಾಗಿ ಮಾಡ್ತಿಲ್ಲ, ಮಾಡ್ತಾ ಇರ್ತಕ್ಕಂಥದ್ದು ಬಂದುಬಿಟ್ಟು ನಾವು ಪಾರ್ಟ್ ಟೈಮಾಗಿ ಮಾಡ್ತಾ ಇರ್ತಕ್ಕಂಥದ್ದು.
ಯಾಕೆ ಫುಲ್ ಟೈಮ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ, ಫುಲ್ ಟೈಮ್ ಮಾಡೋಕ್ಕೆ ಹೋದರೆ ಇದೊಂದನ್ನೇ ನಂಬ್ಕೊಂಡು ಮಾಡಿದ್ರೆ ಅಷ್ಟು ಯಾರೂ ಗ್ರೋತ್ ಆಗೋಕ್ಕಾಗಲ್ಲ. ನಮ್ಗೆ ಇದ್ರಿಗೆ ಇನ್ವೆಸ್ಟ್ಮೆಂಟ್ ಬೇಕಾಗ್ತದೆ, ಅದಕ್ಕೂ ಸಂಪಾದನೆಗೋಸ್ಕರ ನಾವು ಬೇರೆ ಬಿಸ್ನೆಸ್ಸು ನಂಬ್ಕೊಂಡಿದ್ದೀವಿ. ಆದ್ದರಿಂದ ನಾವು ಫುಲ್ ಟೈಮ್ ಮಾಡಲ್ಲ. ನಾವು ಇವಾಗ ಏನಿದೆ, ಇವಾಗ ನಾವು ಒಂದು 9 ಗಂಟೆ ಒಳಗಡೆ ನಮ್ದು ಏನು ಕೆಲಸ ಇದೆ ಅದು ಮುಗಿಸ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೊರಟ್ಬಿಡ್ತೀವಿ. ಮತ್ತು ನಾವು ಬಂದುಬಿಟ್ಟು ತಿಂಡಿ ಎಲ್ಲ ಬಂದುಬಿಟ್ಟು ಸಂಜೆ ಬೆಳಗ್ಗೆ 2 ಟೈಮು ತಿಂಡಿ ಕೊಡ್ತೀವಿ. ನಾರ್ಮಲ್ ನ್ಯಾಚುರಲಾಗಿ ಕೊಡ್ತಾ ಬರ್ತೀವಿ. ಈಗ ನಮ್ಮ ಮನೇಲಿ ಹುಟ್ಟಿರ್ತಕ್ಕಂಥ ಮರಿ ನೋಡ್ಬೋದು, ಒಂದು 4 ತಿಂಗಳು 5 ತಿಂಗಳು ಮರಿ ಇದು. ಇದು ತುಂಬ ಚೆನ್ನಾಗಿ ಬರ್ತವೆ. ಮನೇಲಿ ಹುಟ್ಟಿರ್ತಕ್ಕಂಥ ಮರಿಗಳು ಬಂದಷ್ಟು ಗ್ರೋತ್ ಯಾವುದು ಬೇರೆ ಹೊರಗಡೆ ತಂದಿರೋ ಮರಿಗಿಂತ ಚೆನ್ನಾಗಿ ಬರ್ತವೆ. ಏನಂತ ಹೇಳಿದ್ರೆ, ನಮಗೆ ಶೆಡ್ ಬಂದುಬಿಟ್ಟು ನೆಲದಲ್ಲೇ ಮಾಡ್ಬೋದು. ನೆಲದಲ್ಲಿ ಮಾಡೋಕ್ಕಾಗಲ್ಲ ಅಂತ ಯಾರೂ ಹೇಳೋಕ್ಕೆ ಬರಲ್ಲ. ಏನಂತ ಯಾಕೆ ನೆಲದಲ್ಲಿ ಮಾಡಲ್ಲ ಅಂತ ಹೇಳಿದ್ರೆ, ಮೇಯ್ನ್ ನಾವು ಈ ಮರಿನ ತುಂಬ ಕ್ಲೀನಾಗಿ ಮಡ್ಕೊಟ್ರೆ ಅದಕ್ಕಿರ್ತಕ್ಕಂಥ ವ್ಯಾಲ್ಯೂನೇ ಬೇರೆ ಒಂದು. ಆಮೇಲೆ ಏನಂತ ಹೇಳಿದ್ರೆ, ನಾವು ಇದ್ದು ಮಾಡೋ ಅಂಥ ಫುಲ್ ಟೈಮ್ ಕೆಲಸ ನಾವು ಮಾಡ್ತಾಯಿಲ್ಲ. ಆದ್ದರಿಂದ ನಾವು ಈ ಶೆಡ್ನ ಮಾಡಿಸ್ಕೊಂಡಿದ್ದೀವಿ. ಈ ಶೆಡ್ನ ಮಾಡಿಫೈಡಾಗಿ ಈ ವರ್ಷ ಮಾಡಿಸಿದ್ದೀವಿ. ಈ ವರ್ಷ ಮಾಡಿಸಿರೋದೇ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮಲ್ಲಿ ಹುಟ್ಟಿರ್ತಕ್ಕಂಥ ಟಗರು ಮರಿಗಳನ್ನು ನಮ್ಗೆ ಇಟ್ಕೊಳ್ಳೋಕೆ ಜಾಗ ಇಲ್ದಿದ್ದಕ್ಕೆ ಇದನ್ನ ಮಾಡಿಸ್ಕೊಂಡಿದ್ದೀವಿ. ಇದರ ವಿಸ್ತೀರ್ಣ ಬಂದ್ಬಿಟ್ಟು 5ಕ್ಕೆ 14 ಅಡಿ ಉದ್ದ ಇದೆ. ಓಕೆನಾ? ಇದು ಮುಂದೆ ಮರಿಗಳು ಬರದೇ ಇರೋ ರೀತಿ ಇದೊಂದು ಸೇಫ್ಟಿ ಇದಿರುತ್ತೆ, ಅದಕ್ಕೋಸ್ಕರ ಇದನ್ನು ಮಾಡಿದ್ದೀವಿ ನಾವು, ಮರಿ ಆಚೆ ಬರದೇ ಇರಲಿ ಅಂತೇಳಿ. ಮತ್ತು ವೆಲ್ಡಿಂಗ್ ಅವ್ರು ಬಂದು ವೆಲ್ಡಿಂಗ್ ಮಾಡ್ತಕ್ಕಂಥ ಕೆಲಸದವ್ರು ಬಂದ್ಬಿಟ್ಟು ಕೃಷ್ಣಮೂರ್ತಿ ಅಂತ ನಮ್ಮ ಬ್ರದರೇ, ಅವರೇ ಬಂದು ನಾವು ಮಾಡಿಕೊಟ್ಟಿರ್ತಕ್ಕಂಥದ್ದು ಇದು. ಈ ಮಾಡಲ್ ಏನಂತ ಹೇಳಿದ್ರೆ, ಸ್ಲಾಟೆಡ್ ಮ್ಯಾಟ್ ಹಾಕಿದ್ದೀವಿ. ಮರಿಗಳ ಕಾಲು ಡ್ಯಾಮೇಜ್ ಆಗದೆ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದು ಸ್ಲಾಟೆಡ್ ಮ್ಯಾಟ್ ಹಾಕಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ, ನಮಗೂ ಏನೂ ಕಂಪ್ಲೇಂಟ್ಸ್ ಇಲ್ಲ. ಇದು ನಮಗಿಲ್ಲೇ ಹತ್ತಿರದಲ್ಲೇ ಸಿಗೋದ್ರಿಂದ, ಫ್ಯಾಕ್ಟ್ರಿಯಿಂದ ತೆಗೆದಿರೋದ್ರಿಂದ ತುಂಬ ಕಡಿಮೆ ರೇಟಿಗೆ ಸಿಕ್ಕಿದೆ. 220 ರೂಪಾಯಿ ನಮಗೆ ಇಲ್ಲಿ ಒಂದು ಪೀಸ್ ಬಿದ್ದಿದೆ, 2 ಅಡಿಗೆ 1 ಅಡಿ. ಇನ್ನೊಂದು ಏನಂತ ಹೇಳಿದ್ರೆ, ನಾವು ಹೊರಗಡೆ ಇಡೋದ್ರಿಂದ ನಾವು ಸ್ವಲ್ಪ ಹೆವಿ ಹಾಕಿದ್ವಿ. ಇದರಲ್ಲೂ ಇನ್ನೂ ಕಡಿಮೆ ಮಾಡ್ಬೋದು. ಅದು ಒಳಗಡೆ ಕ್ಲೋಸ್ಡ್ ಏರಿಯಾ ಇದ್ದಾಗ ಮಾತ್ರ ಆ ಥರ ಮಾಡ್ಬೋದು. ಇದು ಓಪನ್ ಇದ್ದಿದ್ದರಿಂದ ನಾವೇನು ಮಾಡಿದ್ವಿ, ಸ್ವಲ್ಪ ಫ್ಲ್ಯಾಟ್ಸ್ನ ಜಾಸ್ತಿ ಹಾಕಿ ಮಾಡಿಸಿದ್ದೀವಿ. ಅದೇ ಓಪನ್ ಜಾಗ ಇದ್ದರೆ ಇನ್ನೂ ಕಡಿಮೆಗೆ ಮಾಡ್ಬೋದು. ಇದರಲ್ಲಿ ಅರ್ಧ ರೇಟಿಗೆ ಮಾಡ್ಬೋದು ಓಪನ್ ಜಾಗದಲ್ಲಿದ್ದರೆ. ಅಂದರೆ ಯಾವುದಾದ್ರೂ ಒಂದು ದನದ ಕೊಟ್ಟಿಗೆನೋ ಹಳೇದು ಯಾವುದಾದ್ರು ಜಾಗ ಇದ್ದರೆ ಇದು ಇನ್ನೂ ಅರ್ಧ ರೇಟಿಗೆ ಮಾಡ್ಕೋಬೋದು. ನಾವು ಬಳಸಿರ್ತಕ್ಕಂಥದ್ದು ಇದು. ಈ ಪ್ಲ್ಯಾಟ್ಫಾರ್ಮ್ ಏನಿದೆ ಕೆಳಗಡೆ ಬಾಟಮ್ ಆಫ್ the platform ಏನಿದೆ ಅದು ಬಂದುಬಿಟ್ಟು GIನಿಂದ GI material, ಇನ್ನೆಲ್ಲ MS ಇದು.
ಇದು ಕೆಳಗಡೆ ನೀವು ಗಂಜಲ ಮತ್ತು ಈ ಪಿಚ್ಗೆ ಹೋಗೋದಕ್ಕೆ ನೀವೊಂದು ಸ್ಲೈಟಾಗಿ ಮ್ಯಾಟ್ ಹಾಕಿದ್ದೀರಾ.
ಹಾಂ ಹಾಂ
ಸೊ ಅದು ಯಾಕೆ ನೀವು ಹಾಗೆ ಓಪನ್ ಮಾಡಿ ಬಿಡ್ಬೋದಾಗಿತ್ತಲ್ಲ?
ಅದು ನಿಂತು ಅಲ್ಲೇ ಸ್ಮೆಲ್ ಕ್ರಿಯೇಟ್ ಆಗ್ತದೆ. ಯೂರಿನ್ ಏನಾಗ್ತದೆ, ಅದು ಅಲ್ಲೇ ಇದ್ದಾಗ ಯೂರಿನ್ ಜೊತೆ ಪಿಚ್ಕೆ ಇದಾದಾಗ ಒಂದು ಸ್ವಲ್ಪ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ಲೋಪ್ ಮಾಡಿ ಇಲ್ಲಿ ಒಂದು ಇದರಲ್ಲಿ ಇಟ್ಟಿರ್ತೀವಿ, ಅದರಲ್ಲಿ ಫಿಲ್ ಆಗುತ್ತೆ. ಇದನ್ನು ನಾವೇನು ವೇಸ್ಟ್ ಮಾಡಲ್ಲ, ಇದನ್ನು ತೆಗೆದು ನಾವು ಕೃಷಿ ಹೊಂಡ ಇದೆ ಅದಕ್ಕೆ ಹಾಕ್ಬಿಡ್ತೀವಿ.
ಓಕೆ, ಅಂದರೆ ಗಂಜಲ ಒಂದು ಕಡೆ ಶೇಖರಣೆ ಆಗುತ್ತೆ.
ಶೇಖರಣೆ ಆಗುತ್ತೆ. ಇದು ತುಂಬಿದಾಗ ತೆಗೆದು ನಾವು ಇದಕ್ಕೆ ಹಾಕ್ಕೊಂತೀವಿ, ಏನೋ ಕೃಷಿ ಹೊಂಡಕ್ಕೆ ಹಾಕ್ತೀವಿ.
ಗೊಬ್ಬರ ಮಾತ್ರ ತೆಗೆದು ನೀವು ಎಷ್ಟು ದಿನಕ್ಕೆ ಒಂದ್ಸರಿ ಕ್ಲೀನ್ ಮಾಡ್ತೀರಾ ಸರ್ ಇದು?
ಗೊಬ್ಬರ ಮಾತ್ರ ಉಳ್ಕೊಂಡಿರ್ತದೆ ಅಲ್ಲಿ. ಇದು ಸರ್ ನಾವು ವಾರಕ್ಕೆ ಒಂದ್ಸರಿನೇ ಕ್ಲೀನ್ ಮಾಡೋದು.
ಮೇಯ್ನಾಗಿ ಈಗ ಎಷ್ಟೋ ರೈತರಿಗೆ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಇರುತ್ತೆ.
ಹಾಂ
ನೀವು ಕೈ ತಿಂಡಿಗಳಲ್ಲಿ ಏನೇನು ಕೊಡ್ತೀರಾ ಮತ್ತು ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ?
ಸರ್ ನಮ್ದೇನಂತ ಹೇಳಿದ್ರೆ ಜೋಳ ಮತ್ತು ಗೋಧಿ ಕೊಟ್ಕೊಂಡ್ ಬರ್ತಾ ಇರ್ತೀವಿ ಎಲ್ಲಿವರೆಗೂ, ಜನವರಿವರೆಗೂ. ಜನವರಿಯಿಂದ ಆಚೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಕಡಲೆ ಮತ್ತು ಹುರುಳಿ ನಮ್ಮ ಕ್ರಾಪಲ್ಲಿ ಬರುತ್ತೆ. ಅಂದರೆ ಕ್ರಾಪ್ ಅಂದರೆ ನಮ್ಮ ಲೋಕಲಲ್ಲಿ ಬೆಳೀತಾರೆ. ಆವಾಗ ತುಂಬ ಕಡಿಮೆ ಬೆಲೆಗೆ ಇದನ್ನು ತೆಗೆದು ಇಟ್ಕೊಂಡು ಈಗ ಒಂದು ಬಕ್ರೀದ್ವರೆಗೂ ಚೆನ್ನಾಗಿ ಹಾಕ್ತೀವಿ. ಇದನ್ನು ನಾವು ಕಡಲೆ ಮತ್ತು ಹುರುಳಿನ ಜನವರಿ ಆದಮೇಲೆ ಹಾಕ್ತೀವಿ
ಕಾಳನ್ನು ನೆನೆಸಿ ಕೊಡೋ ಪ್ರೋಸೆಸ್ ಹೇಗಿರುತ್ತೆ? ಎಷ್ಟು ದಿನ ಎಷ್ಟು ಟೈಮ್ ನೆನೆಸ್ಬೇಕು? ಹಿಂಗೆ
ಸರ್. ಏನಿಲ್ಲ ಅಂದ್ರೆ ಕಮ್ಸೆ ಕಮ್ ಅಂದ್ರೂ 8 ಅವರ್ ಆದರೂ ನೆನೆಸ್ಲೇಬೇಕಾಗ್ತದೆ. 8 ಅವರ್ ನೆನೆಸಿದ್ರೆ ಅದು ಒಳಗಡೆ ಒಂದೊಂಥರ ಅದು ಪ್ರೋಟೀನ್ ಕಂಟೆಂಟ್ ಆಗಿ ಮತ್ತೆ ಅದು ಎನ್ರಿಚ್ ಆಗಿ ಬರುತ್ತೆ. ಆವಾಗ ಏನು ಮಾಡ್ತೀವಿ, ಮತ್ತೆ ನಾವು ಟಗರುಗಳಿಗೆ ಕೊಡ್ತೀವಿ ಆ ಟೈಮಲ್ಲಿ.
ನೆನೆಸಿ ಕೊಡೋದಕ್ಕೂ ನೆನೆಸದೇ ಕೊಡೋದಕ್ಕೂ ಏನಾದರೂ ವ್ಯತ್ಯಾಸ ಬರುತ್ತಾ?
ಏನಂದರೆ ಸ್ವಲ್ಪ ಇಕ್ಕೆಯಲ್ಲಿ ವೇಸ್ಟ್ ಆಗಿ ಹೊರಟೋಗುತ್ತೆ. ಏನೋ ನಾವು ಇದ್ರಲ್ಲಿ ಕೊಡೋದ್ರಿಂದ, ಏನೋ ಡೈರೆಕ್ಟಾಗಿ ಕೊಡೋದ್ರಿಂದ, ಉಂಡೆ ಉಂಡೆಯಾಗಿ ಹಂಗೆ ಹಂಗೆ ಕೊಡೋದ್ರಿಂದ, ಒಣಗಿಸಿ ಕೊಡೋದ್ರಿಂದ, ಇಲ್ಲ ಅಂದರೆ ಇದನ್ನ ಹಾಕಿದ್ರೆ ಒಂದು ಚೂರು ಕೂಡ ನೀವು ಬೇಕಾದ್ರೆ ಹೊರಗಡೆ ನಮ್ಮ ಸ್ಟ್ಯಾಂಡಲ್ಲಿ ಎಲ್ಲರೂ ತೊಗೋಬೋದು, ಒಂದು ಚೂರು ಕೂಡ ಕರಗದೆ ಆಚೆ ಬರಲ್ಲ. ನಾವು ಇದ್ರ ಜೊತೆಗೆ ಲಿವೋಫೆರಲ್ ಟಾನಿಕ್ ಬೇರೆ ಕೊಡ್ತೀವಲ್ಲ, ಅದರಿಂದ ತುಂಬ ಚೆನ್ನಾಗಿ ಕರಗ್ಕೋತವೆ.
ಬಂಡೂರು ಮತ್ತು ಬಂಡೂರಲ್ಲಿ ಕ್ರಾಸು ಬಿಟ್ಟರೆ ಬೇರೆ ಯಾವ ಕುರಿಗಳು ಕೂಡ ಆ ಥರ ನಿಮಗೆ ಗ್ರೋತ್ ಬರೋದಿಲ್ವಾ ಈ ರೀತಿ ಸಾಕೋದಕ್ಕೆ ಅಂತ?
ಹಾಂ ಹಾಂ ಇಲ್ಲ, ಇನ್ನೊಂದು ಏನಂದರೆ ನಮ್ಮಲ್ಲಿ ಕ್ರೇಜ್ ಇದೆ, ನಮ್ಮದು ಬಂದ್ಬಿಟ್ಟು ಕ್ರೇಜ್ ಇದೆ. ಈ ಮರಿಗೆ ತುಂಬ ಇಷ್ಟಪಟ್ಟು ಬಾಂಬೆ ಅವ್ರು ಫೋನ್ ಮಾಡ್ತಾರೆ, ಹೈದರಾಬಾದ್ ಅವ್ರು ಫೋನ್ ಮಾಡ್ತಾರೆ, ಈ ಕಡೆ ಮೈಸೂರಿನವ್ರು ತೆಗಿತಾರೆ ಮರಿ. ಈ ಮರಿಗೆ ತುಂಬ ಡಿಮ್ಯಾಂಡ್ ಇದೆ. ಮೇಯ್ನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಹೈಯೆಸ್ಟ್ ಡಿಮ್ಯಾಂಡ್ ಇರೋದ್ರಿಂದ ಈ ಮರಿಗೆ ಇಷ್ಟು ನಾವು ಸ್ಪೇಷನ್ಸ್ ಕೊಟ್ಟು ಮಾಡ್ತಾ ಇರ್ತಕ್ಕಂಥದ್ದು. ಇದು ಬೇರೆ ಬ್ರೀಡ್ಗಳು ಇದ್ದಾವೆ, ಇಲ್ಲ ಎಳಗಾವ್ ತಂದು ಮೇಯ್ಸೋರು ಇದ್ದಾರೆ, ಅವ್ರದ್ದೇ ಒಂಥರ ಫ್ಯಾಷನ್ಸ್ ಇದೆ. ಬಟ್ ಆ ರೇಟ್ ವೈಸಲ್ಲಿ ಅದರಲ್ಲಿ ಮತ್ತು ಈಲ್ಡ್ ಬರೋ ವೈಸಲ್ಲಿ ಇದು ತುಂಬ ಚೆನ್ನಾಗಿದೆ ಇದು.
ಈಗ ನೀವು ಕೊಡೋ ಅಂಥ ಧಾನ್ಯಗಳನ್ನು ಎಷ್ಟು ಟೈಮ್ ಕೊಡ್ತೀರಾ ಸರ್ ದಿನಕ್ಕೆ ಅಂತ?
ಹಾಂ, ದಿನಕ್ಕೆ 2 ಟೈಮ್ ಕೊಡ್ತೀವಿ ಸರ್, 2 ಟೈಮ್ ಕೊಡ್ತೀವಿ ಸರ್.
2 ಟೈಮು. ಓಕೆ, ಇನ್ನು ಒಣಮೇವು ಮತ್ತು ಹಸಿಮೇವಿಗೆ ಬಂದರೆ
ಒಣಮೇವು ಬಂದ್ಬಿಟ್ಟು ರಾಗಿ ಹುಲ್ಲಿದೆ, ಹುರುಳಿ ಗಿಡ ಇದೆ, ಕಡಲೆ ಗಿಡ ಇದೆ. ಕಡಲೆ ಗಿಡ ಬಂದ್ಬಿಟ್ಟು ನಾವು ಈ ಆಂಧ್ರ ಕಡೆಯಿಂದ ಇಲ್ಲಿಂದ ತರಿಸ್ಕೊಂಡಿದ್ದೀವಿ. ಒಂದು ಕ್ಯಾಂಟ್ರು ಹತ್ತತ್ರ ಒಂದು 35,000 ರೂಪಾಯಿ ಬಿದ್ದಿದೆ. ಹುರುಳಿ ನಾವು ಓನ್ ಕ್ರಾಪ್ ಅದು, ನಾವು ಬೆಳ್ಕೊಂಡಿರ್ತಕ್ಕಂಥದ್ದು.
ಸ್ಪೆಸಿಫಿಕ್ ಆಗಿ ನೀವು ಬಂಡೂರನ್ನೇ ಸಾಕ್ಕೊಂಡು ಬರ್ತಾ ಇದ್ದೀರಾ.
ಹಾಂ ಹಾಂ
ಅಂದರೆ ಕ್ರಾಸ್ ಬ್ರೀಡ್ ಆಗ್ಬೋದು ಮತ್ತು ಡಾರ್ಪರ್ ಕ್ರಾಸ್ ಆಗ್ಬೋದು, ಡಾರ್ಪರ್ನೂ ಕೂಡ ಸಾಕಿದ್ದೀರಾ.
ಹಾಂ ಹಾಂ
ಹಿಂಗೆ ಮಾಡ್ತಿರೋವಾಗ ನಿಮಗೆ ಹೆಲ್ತಿ ವೈಸ್ ಏನಾದರೂ ಚಾಲೆಂಜಸ್ ಬಂದೇ ಬರುತ್ತಾ?
ಹಾಂ ಸರ್, ಹೆಲ್ತ್ ವೈಸು ಚಾಲೆಂಜಸ್ ಬರಲ್ಲ ಅಂತ ಯಾರು ಹೇಳ್ತಾರೋ ಅವನು ದಡ್ಡ. ಹೆಲ್ತ್ ವೈಸ್ ಚಾಲೆಂಜಸ್ ಬಂದೇ ಬರುತ್ತೆ. ಇಲ್ಲಿ ನಮ್ಮ ವೆಟರ್ನರಿ ಡಾಕ್ಟರ್ ಈಶಪ್ಪ ಅಂತ ಹೇಳ್ಬಿಟ್ಟು ಒಬ್ರಿದ್ದಾರೆ, ಅವರು ನಮಗೆ ತುಂಬ ಚೆನ್ನಾಗಿ ನೋಡ್ಕೊತಾರೆ. ನಾವು ಇಲ್ಲದೇ ಇದ್ದಾಗೂ ಬಂದು ನೋಡ್ಕೊಳ್ಳೋದ್ರಿಂದ ನಮಗೇನು ಅಂಥ ಸಮಸ್ಯೆ ಆಗಲಿಲ್ಲ ಇಲ್ಲಿವರೆಗೂ. ಇಶ್ಯೂ ಬಂದೇ ಬರುತ್ತೆ, ಬರಲ್ಲ ಅಂತ ಹೇಳೋದು ತುಂಬ ದಡ್ಡತನ, ಅದರಲ್ಲೇನು ಡೌಟ್ ಏನಿಲ್ಲ.
ಕೆಲವ್ರು ಹೇಳ್ತಾ ಇರ್ತಾರೆ, ಕೆಲವರು ನಾನೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋ ಪ್ರಕಾರ ನನ್ನ ಶೆಡ್ಡಲ್ಲಿ ಇಲ್ಲಿವರೆಗೂ ಡಾಕ್ಟ್ರೇ ಕರೆಸಿಲ್ಲ ಅಂದರೆ ಅವನು ದೇವರಾಗಿರಬೇಕು, ಇಲ್ಲ ಅಂದರೆ ಶೆಡ್ಡಲ್ಲಿ ಡಾಕ್ಟ್ರ್ ಬರ್ದೇನೆ ಸಕ್ಸಸ್ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ವ್ಯಾಕ್ಸಿನೇಷನ್ ಏನಾದರೂ ಬಂದು ಅವ್ರು ಮಾಡಿಕೊಡ್ಲೇಬೇಕು. ಗೌರ್ಮೆಂಟ್ನವರೇ ಬರ್ತಾರೆ, ಅವರೇ ಬಂದು ಮಾಡಿಕೊಟ್ಬಿಟ್ಟು ಹೋಗ್ತಾರೆ.
ಬಂಡೂರಲ್ಲಿ ಸ್ಪೆಷಲ್ ಆಗಿ ಅಂದರೆ ಕ್ರಾಸ್ ಬ್ರೀಡ್ಸಲ್ಲಿ ಆಗ್ಬೋದು ಮತ್ತು ಒರಿಜಿನಲ್ ಬಂಡೂರಲ್ಲಿ ಆಗ್ಬೋದು, ಗಂಡು ಮತ್ತು ಹೆಣ್ಣಿನಲ್ಲಿ ಏನಾದರೂ ಮತ್ತೆ ಅಂದರೆ ಬೆಳವಣಿಗೆಯಲ್ಲಿ ಚೇಂಜಸ್ ಬರುತ್ತಾ ಅಂತ?
ಹಾಂ ಹಾಂ ಇದರಲ್ಲಿ ಬನ್ನೂರಲ್ಲಿ ಕ್ರಾಸ್ ಬ್ರೀಡು ಅಂತನೂ ಇಲ್ಲ, ಬಂಡೂರು ಅಂತನೂ ಸಪ್ರೇಟ್ ಆಗಲ್ಲ. ಇದರಲ್ಲಿ ದೊಡ್ಡ ಬನ್ನೂರಲ್ಲಿ ಈ ನಮ್ಮ ಹತ್ರ ಇರ್ತಕ್ಕಂಥದ್ದು ದೊಡ್ಡ ಬನ್ನೂರು, ದೊಡ್ಡ ಬನ್ನೂರು ಮರಿಗಳು ಇವು. ಇವೇನಂತ ಹೇಳಿದ್ರೆ ಲೆಂತ್ ಇರ್ತವೆ, ಕಾಲು ದಪ್ಪ, ಮುಂದೆ ಬುಡ ಒಳ್ಳೆ ಪೋರ್ಷನ್ ಇರ್ತದೆ, ಎದೆ ಒಳ್ಳೆ ಎದೆ ಬರ್ತದೆ. ಇವು ಅಪ್ರಾಕ್ಸಿಮೇಟ್ ಒಂದು ಲೈವ್ ವೆಯ್ಟ್ ಕಮ್ಸೆ ಕಮ್ ಅಂದ್ರೆ ಒಂದು 80 kgವರೆಗೂ ರೀಚ್ ಆಗ್ತವೆ ನಮ್ಮ ಹತ್ರ. ಅದೇ ನೀವು ಒರಿಜಿನಲ್ ಬನ್ನೂರಾದರೆ ಒಂದು 25 35 kg last, 35-40 kg. ಈಗ ಇಲ್ಲಿ ನಮ್ಮಲ್ಲೇ ಒಂದು ಮರಿ ಇದೆ ನೋಡಿ, ಇದು ತಗೊಂಬಂದು ಒಂದು ವರ್ಷ ಆಗಿದೆ ಕರೆಕ್ಟಾಗಿ, ಆದ್ರೂ ಇದು ಅಷ್ಟು ಗ್ರೋತ್ ಬರಲಿಲ್ಲ. ಎಕ್ಸಾಂಪಲ್ ಇಲ್ಲೇ ಇದೆ ನೋಡಿ ನಮ್ಮ ಹತ್ರ. ಇದು ನಾವು ತಂದು ಅವಾಗ ತಂದಿರೋದೇ ನಾವು ಒರಿಜಿನಲ್ ಅಂತ ಹೇಳ್ಬಿಟ್ಟು ಇದೊಂದೊಂದು ಮರಿನ ತೆಗ್ದಿದ್ದೀವಿ. ಒರಿಜಿನಲ್ ಬಂದ್ಬಿಟ್ಟು ಏನಂತ ಹೇಳಿದ್ರೆ ಅಂತ ಏನು ನಮಗೆ ರಿಟರ್ನ್ಸ್ ಕೊಡಲ್ಲ. ಫುಲ್ ಒರಿಜಿನಲ್ ಅಂತಂದರೆ ಚಿಕ್ಕಬನ್ನೂರು, ಅದು ನಮಗೆ ಅಷ್ಟು ನಡೆಯಲ್ಲ. ಇಲ್ಲಿ ನಮಗೆ ಶೋಕಿ ಇರಬೇಕು, ಲೆಂತ್ ಇರಬೇಕು, ಮರಿ ನೋಡ್ದಕ್ಕಂಥವ್ರು ಖುಷಿ ಆಗಬೇಕು. ಅದರಿಂದ ನಮಗೆ ದೊಡ್ಡ ಬನ್ನೂರೇ ಇಷ್ಟ. ನಮ್ಮಲ್ಲಿ ಏನಂತ ಹೇಳಿದ್ರೆ ನಾವು ಫುಲ್ ಟೈಮ್ ಇದ್ದು ಮಾಡೋದಾಗಿದ್ದರೆ ಹಸಿ ಮೇವಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ವಿ. ಅದು 3 ಟೈಮ್ 4 ಟೈಮ್ ಕೊಟ್ಕೋಬೇಕಾಗ್ತದೆ. ನಾವು ಇದೇನಾಗ್ತದೆ, ನಾವು ಒಣಮೇವು ಕೊಡ್ತಾ ಇರೋದ್ರಿಂದ ಏನಾಗ್ತದೆ, 2 ಟೈಮೇ ಕೊಟ್ಟರೆ ಸಾಕಾಗ್ತದೆ. ಇನ್ನೊಂದೇನಂದರೆ ನಮ್ಮ ಕಾಯಿಲೆ ಕಸಾಲೆಗಳು ಕಮ್ಮಿ ಆಗ್ತವೆ. ಏನೋ ನಾವು ಒಣಮೇವು ಕೊಡೋದ್ರಿಂದ ಏನಾಗ್ತದೆ, ಕಾಯಿಲೆ ಕಸಾಲೆಗಳು ಕಡಿಮೆ ಆಗ್ತವೆ, ಆಟೋಮೆಟಿಕ್ಕಾಗಿ ನಮ್ಗೆ ಅದು ಈಲ್ಡು ಬರುತ್ತೆ. ಬಂದಿರತಕ್ಕಂಥ ಬಾಡಿ ಸ್ಟ್ರಕ್ಚರ್ ಏನು ಕೂಡ ಚೇಂಜ್ ಆಗಲ್ಲ. ಈ ಕೆಲವೊಂದು ಮರಿಗಳು ನೋಡ್ಬೋದು ನೀವು, ತೆಗಿಬೇಕಾದ್ರೆ ತುಂಬ ದೊಡ್ಡ ಸೈಜಾಗಿ ಕಾಣಿಸ್ತವೆ, ತಗೊಂಡಾಗ ಒಂದಿನಕ್ಕೆ ಫುಲ್ ಡೌನ್ ಆಗಿಬಿಡ್ತವೆ. ಯಾಕೆಂದರೆ ಅವು ಹಸಿ ಮೇವು ತಿಂದಿರ್ತವೆ, ಅದಕ್ಕೋಸ್ಕರ ಹಂಗೆ ಆಗ್ತವೆ.
ಮತ್ತು ಈ ನಡುವೆ ಏನಾಗ್ತಾ ಇದೆ, ಹಲವಾರು ರೈತರು ನನಗೆ ಹೇಳ್ತಿದ್ದಾರೆ, ಮಂಡ್ಯ, ಮದ್ದೂರು, ಮಳವಳ್ಳಿ, ಬಂಡೂರಲ್ಲಿ ಕೂಡ ಮರಿಗಳು ಸಿಗ್ತಾ ಇಲ್ಲ, ಕಮ್ಮಿ ಆಗ್ತಾ ಇದ್ದಾವೆ.
ಹಾಂ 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 ಈಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಮಂಡ್ಯ ಮದ್ದೂರು ಕಡೆಯಿಂದ ನಾವು ಮರಿ ತೆಗಿತಾ ಇದ್ದೀವಿ. ಏನಾಗ್ಬಿಟ್ಟಿದೆ ಅಂದರೆ ಅಲ್ಲಿ ಬಂದ್ಬಿಟ್ಟು ಈ ಲೋಕಲ್ ದಲ್ಲಾಳಿಗಳ ಕಾಟದಿಂದ ಏನಾಗ್ಬಿಡ್ತದೆ, ಅವರು ಸಣ್ಣ ಮರಿನೇ ಮಾರ್ಕೊಬಿಡ್ತಾರೆ. 3 months 3 ತಿಂಗಳ ಮರಿಗಳನ್ನ ಮಾರ್ಕೊಬಿಡ್ತಾರೆ. ಆದ್ರಿಂದ ಅರ್ಧ ಮರಿಗಳು ಖಾಲಿ ಆಗ್ತಿದ್ದಾವೆ, ಅಂದರೆ ಸಂತತಿ ಕಡಿಮೆ ಆಗ್ತಿದೆ. ಈಗ ಆಲ್ರೆಡಿ ಬ್ರೀಡಿಂಗ್ಗೆ ನಮ್ಮ ಕಡೆ ನಮ್ಮ ಲೋಕಲಲ್ಲಿ ಅಂದರೆ ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಮತ್ತು ಹೊಸಕೋಟೆ ಈ ಭಾಗದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಸ್ವಲ್ಪ ಕವರ್ ಆಗಿಬಿಟ್ಟಿದೆ. ಬನ್ನೂರು ಮರಿಗಳಿದ್ದಾವೆ. ಆ ಮರಿಗಳಿರೋದ್ರಿಂದ ಸ್ವಲ್ಪ ಇಲ್ಲಿನೂ ನಮ್ಮಲ್ಲೂ ಪ್ರೊಡಕ್ಷನ್ ಆಗ್ತಾ ಇದೆ. ಮತ್ತು ಬ್ರೀಡಿಂಗ್ ಅಲ್ಲಿ ಒಳ್ಳೆ ಮರಿಗಿಂತ ಇಲ್ಲಿ ಒಳ್ಳೆ ಬ್ರೀಡಿಂಗ್ ಮರಿಗಳು ಸಿಗ್ತಾ ಇದ್ದಾವೆ ಈಗ ಪ್ರೆಸೆಂಟ್ ಕಂಡೀಷನಲ್ಲಿ. ಈಗ ಆಲ್ರೆಡಿ ನಮ್ಮ ಕಡೆಯಿಂದ ಆ ಕಡೆಗೆ ಬ್ರೀಡಿಂಗ್ ಮರಿ ಹೋಗಿರೋದು ಉಂಟು. ನಾವು ಈ ತಿಂಡಿ ವಿಚಾರದಲ್ಲಿ ಏನಾಗ್ತದೆ, ಹಿಂಡಿ ಕಡಲೆಕಾಯಿ ಹಿಂಡಿನ ಹಾಕ್ತೀವಿ. ಈ ಮಾಮೂಲಿ ಮಾರ್ಕೆಟಲ್ಲಿ ಏನಾಗ್ಬಿಟ್ಟಿದೆ, ಹಿಂಡಿ ಬಂದ್ಬಿಟ್ಟು ಕ್ವಾಲಿಟಿ ತುಂಬ ಲೋ ಕ್ಲಾಸ್ ಮಾಡಿಬಿಟ್ಟಿದ್ದಾರೆ. ಅದು ಇದಕ್ಕೆ 5 ರೂಪಾಯಿ 1 kg ಮೇಲೆ ಡಿಫ್ರೆನ್ಸ್ ಬರ್ಬೋದು. ಬಟ್ ಇದು ಬಂದ್ಬಿಟ್ಟು ವರ್ತ್ ಇದೆ, ಆಮೇಲೆ ರಿಸಲ್ಟ್ ಇದೆ, ತುಂಬ ಇಷ್ಟಪಟ್ಟು ತಿಂತವೆ. ಮತ್ತು ಗ್ರೋತ್ ಒಳ್ಳೆ ಗ್ರೋತ್ ಆಗ್ತದೆ, ನೀರು ಎಷ್ಟು ಬೇಕೋ ಅಷ್ಟನ್ನು ಕನ್ಸಪ್ಷನ್ ಮಾಡ್ತವೆ. ಇದನ್ನು ಕಂಪ್ಲೀಟಾಗಿ ನೆನೆ ಹಾಕೋದು ಒಂದು ಸ್ವಲ್ಪ ನಮ್ಮ ರೈತರ ಕಷ್ಟ. ಏನಂತ ಹೇಳಿದ್ರೆ, ರಾತ್ರಿ ಬೇಕು ಅಂದರೆ ಬೆಳಗ್ಗೆ ನೆನೆ ಹಾಕಬೇಕು, ಬೆಳಗ್ಗೆ ಬೇಕು ಅಂದರೆ ರಾತ್ರಿ ನೆನೆ ಹಾಕಬೇಕು. ಇದು ನೆಂದರೆ ಒಳ್ಳೆ ಮೊಸರು ಇದ್ದಂಗೆ ಇರುತ್ತೆ. ಆಯಿಲ್ ಕಂಟೆಂಟ್ ಇರೋ ಒಂದು ಸ್ವಲ್ಪ ಇರೋದ್ರಿಂದ ಏನಾಗ್ತದೆ, ವುಡ್ ಪ್ಲಸ್ ಹಿಂಡಿ ಇದು ಬಂದ್ಬಿಟ್ಟು VR naturals ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿಯಿಂದ ತರ್ತೀವಿ. ಮತ್ತು ಇನ್ನೊಂದು ಬಂದ್ಬಿಟ್ಟು ಸನಾತನ ಪರಂಪರೆ ಅಂತ ಹೇಳ್ಬಿಟ್ಟು ವಿಜಯನಗರದಲ್ಲಿದೆ. ಅವರು ನಮಗೆ ತುಂಬ ಕೋರ್ಡಿನೇಷನ್ ಮಾಡ್ಕೊಂಡು ಅವರು ಕೊಡ್ತಾ ಇದ್ದಾರೆ. ಎರಡು ಸಂಸ್ಥೆಯಿಂದನೂ ನಾವು ಈ ಹಿಂಡಿನ ನಾವು ತಗೊಂಬರ್ತಾ ಇದ್ದೀವಿ. ಮರದ ಗಾಣದ್ದಾಗಿರೋದ್ರಿಂದ ಪ್ಯೂರ್ ಆಗಿರುತ್ತೆ ಹಿಂಡಿ. ಅವರು ಆ ಸಂಸ್ಥೆಯಲ್ಲಿ ಎಣ್ಣೆ ತೆಗಿಬೇಕಾದ್ರೆ ತುಂಬ ಒಳ್ಳೆ ಕ್ವಾಲಿಟಿ ಬೀಜಗಳನ್ನ ಬಳಸಿರ್ತಾರೆ. ಆದ್ದರಿಂದ ಇದು ತುಂಬ ಚೆನ್ನಾಗಿ ಬರುತ್ತದೆ. ಎಣ್ಣೆನೂ ಅಷ್ಟೇ ಅಷ್ಟೇ ಕ್ವಾಲಿಟಿ ಆಗಿರುತ್ತೆ ಅಲ್ಲಿ. ಇದು ಹಿಂಡಿನೂ ಅಷ್ಟೇ ಅಷ್ಟೇ ಕ್ವಾಲಿಟಿ ಆಗಿರುತ್ತೆ.
ಅಂದರೆ ಏನು ಪ್ರಮಾಣದಲ್ಲಿ ಒಂದು ಕುರಿ ಕೊಡಬೇಕಾಗತ್ತೆ ಅಂತ ನೀವು?
ಸರ್, ಇದು ಪ್ರಮಾಣ ಅಂತಂತೇನಿಲ್ಲ, ನಾವು ಒಂದು 2-2.5 kg ಹಾಕ್ಕೊತೀವಿ ಏನೋ ಒಂದು ಟೈಮ್ಗೆ. 2-2.5 kg ಬೇಕಾಗ್ತದೆ. ಎಲ್ಲ ಹಸುಗಳಿಗೂ ಕೂಡ ನಾವು ಇದನ್ನೇ ಬಳಸೋದ್ರಿಂದ ಹಾಲಲ್ಲಿ ಡಿಗ್ರಿನೂ ಜಾಸ್ತಿ ಬರುತ್ತೆ, ಫ್ಯಾಟ್ ಕಂಟೆಂಟು ಜಾಸ್ತಿ ಇರುತ್ತೆ. ಆದ್ದರಿಂದ ತುಂಬ ಚೆನ್ನಾಗಿದೆ ಇದು.
munegowda ಅಂತ, ಮಿತ್ತನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಬಟ್ ಇದು ನಾನು 4ನೇ ವರ್ಷ ಕುರಿ ಮೇಯಿಸ್ತಾ ಇರೋದು. ನೀವು ಫಸ್ಟ್ ಇದನ್ನು ಸ್ಟಾರ್ಟ್ ಮಾಡಿದ್ದು ನಾನು 5 ಕುರಿಯಿಂದ. ಫಸ್ಟ್ನೇ ವರ್ಷ 5 ಕುರಿ ಮೇಯಿಸಿದೆ, ಎರಡನೇ ವರ್ಷ 10 ಟಗರಿಗೆ ಬಂದೆ, ಮೂರನೇ ವರ್ಷ ಲಾಸ್ಟ್ ಇಯರ್ 20 ಟಗರು ಸಾಕಿದ್ದೆ. ಈ ವರ್ಷ 8 ಕುರಿ ಮತ್ತು ಟಗರುಗಳು ಎಲ್ಲ ಸೇರಿ 50 ಕುರಿ ಇದ್ದಾವೆ. ನಾನು ಅಷ್ಟು ಬೇಸಿಕ್ಕಿಂದ ಬಂದು 50ಕ್ಕೆ ತೊಗೊಂಬಂದಿದ್ದೀನಿ. ಬಟ್ ಇದು ಕುರಿ ಮೇಯಿಸ್ಬೇಕು ಅಂತ ಏನೋ ಒಂದು ಕ್ರೇಜು, ಆ ಕ್ರೇಜಿಂದ ಇದು ಗಂಟ ಬಂದಿದ್ದೀನಿ ಸರ್.
ರೈತರಿಂದ ರೈತರಿಗೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಸಾಕೋ ರೀತಿನಲ್ಲಿ ಮತ್ತು ವಿಧಾನದಲ್ಲಿ. ಸೊ ನೀವು ಈ ರೀತಿ ಸಾಕೊಂಡ್ ಬಂದಿದ್ದೀರಲ್ಲ, ಅಂದರೆ ಒಂದು ಆದಾಯದ ಮಟ್ಟ ನೋಡಿದಾಗ ನಿಮಗೆ ಓಕೆ ಅನ್ಸುತ್ತಾ ಮತ್ತು ಹೇಗೆ ಅನ್ಸುತ್ತೆ ಅಂತ?
ಸರ್, ಆದಾಯದ ಮಟ್ಟನೂ ಚೆನ್ನಾಗಿದೆ, ಬಟ್ ನನಗೆ ಖುಷಿ ಇದೆ, ಖುಷಿಯಿಂದ ಸಾಕ್ತೀನಿ ನಾನು ಇವನ್ನ. ಬಟ್ ನನಗೆ ಇಲ್ಲಿ ಹಿಂದೆಗಡೆ ಇದು ಗೊಬ್ಬರ ಬೇಕು. ನನಗೆ 2.5 ಎಕರೆ ದ್ರಾಕ್ಷಿ ಇದೆ. ಆ ದ್ರಾಕ್ಷಿಗೆ ನಾನು ಹೊರಗಡೆಯಿಂದ ಗೊಬ್ಬರ ತೊಗೊತಿದ್ದೆ. ಬಟ್ ನಾನು ಕುರಿ ಸಾಕಕ್ಕೆ ಹಿಡ್ದಾಯಿಂದ ನಾನು ಹೊರಗಡೆಯಿಂದ ಎಲ್ಲೂ ಗೊಬ್ಬರ ತೊಗೊಳ್ತಾ ಇಲ್ಲ. ನನಗೆ ಒಳ್ಳೆ ರೆವಿನ್ಯೂ ಇದರಲ್ಲೇ ಬರ್ತಾ ಇದೆ.
ಅಂದರೆ ಈಗ ನೋಡಿ, ಎಲ್ಲರೂ ಕೂಡ ಇನ್ನೊಬ್ಬರನ್ನ ನೋಡಿ ಕಲಿತಕ್ಕಂಥದ್ದೇ ಹೆಚ್ಚು.
ಹೌದು ಸರ್.
ಸೊ ಅಂದರೆ ಈ ಕ್ರೇಜು ಅಂದರೆ ಇದನ್ನು ನೋಡಿ ಕಲ್ತಿದ್ದು ಎಲ್ಲಿಂದ ನೀವು ಅಂತ?
ಈಗ ಇದು ನಾನು ಕಲ್ತು ಸ್ಟಾರ್ಟ್ ಮಾಡಿದ್ದು ಲಾಕ್ಡೌನಲ್ಲಿ. ಲಾಕ್ಡೌನಲ್ಲಿ 5 ಕುರಿ ತೊಗೊಂಬಂದೆ. ಎರಡನೇ ವರ್ಷ ನಮ್ಮ ಅಂಕಲ್ ಅಂತಿದ್ದಾರೆ, KR ಕುರುಡ್ ಸೊನ್ನೆನಹಳ್ಳಿ ವೆಂಕಟಸ್ವಾಮಿ ಅಂತ, ನಾವು ಅವ್ರನ್ನ ಅಂಕಲ್ ಅಂತ ಕರಿತೀವಿ. ಬಟ್ ಅವ್ರು ನಮ್ಮ ರಿಲೇಟಿವ್, ಅವ್ರ ಮಾರ್ಗದರ್ಶನದಲ್ಲೇ ಇವತ್ತು ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ, ಅವ್ರ ಮಾರ್ಗದರ್ಶನದಲ್ಲಿ. ನೋಡಿ ಸರ್, ಇದು ನನ್ನ ಹತ್ರ ಈಗ 10 ಹೆಣ್ಕುರಿ ಇದ್ದಾವೆ. ನಾನೇ ಇಲ್ಲಿ ಬ್ರೀಡನ್ನು ಡೆವಲಪ್ಮೆಂಟ್ ಮಾಡ್ಕೊಬೇಕು ಅಂತಲೇ ಒಳ್ಳೆ ಕ್ರಾಸಿಂಗ್ ಪಟ್ಲಿನ ತಗೊಂಬಂದು ಒಳ್ಳೆ ಹೆಣ್ಕುರಿ ಸೆಲೆಕ್ಷನ್ ಮಾಡಿ, ಅಲ್ಲಿ ಇನ್ನೊಂದು ಶೆಡ್ಡಲ್ಲಿದೆ ಹೆಣ್ಕುರಿ, ತೋರಿಸ್ತೀನಿ ನಾನು ನಿಮಗೆ. ನಾನೇ ತಗೊಂಬಂದು, ಬಟ್ ನಾನೇ ಇಲ್ಲೇ ಬ್ರೀಡ್ ಮಾಡ್ಕೊಬೇಕು, ಹೊರಗಡೆ ಮಾರ್ಕೆಟಲ್ಲಿ ಕೊಳ್ಳೋದು ಬೇಡ ಅಂತ. ನೋಡಿ, ಇದು ನನ್ನ ಮನೇಲಿ ಹುಟ್ಟಿರೋದು ಇದು ಟಗರು. ನೋಡಿ, ಒಳ್ಳೆ ಡಿಸೈನ್ ಬಂದಿದೆ, ಒಳ್ಳೆ ಲೆಂತ್ ಬಂದಿದೆ. ಬಟ್ ಇದು ಮಾರ್ಕೆಟಲ್ಲೂ ಚೆನ್ನಾಗಿದೆ, ಫೇಮಸ್ ಇದೆ. ಈ ಕೊಂಬು, ಈ ಡಿಸೈನ್ ಕೊಂಬು ಬರುತ್ತಲ್ವಾ, ಈ ಕೊಂಬಿಗೆ ವ್ಯಾಲ್ಯೂ ಜಾಸ್ತಿ ಬರುತ್ತೆ ಸರ್. ಇದು ಈ ಮರಿ ನನ್ನ ಮನೇಲಿ ಹುಟ್ಟಿರೋದೇ ಇದು. ಮತ್ತು ಇಲ್ಲೊಂದಿದೆ ನೋಡಿ, ಇದು ನನ್ನ ಮನೇಲಿ ಹುಟ್ಟಿರೋ ಮರಿನೇ ಇದು.
ಸರ್, ಸುಮಾರು ಎಷ್ಟು ತೂಕ ಬರ್ಬೋದು ಸರ್ ಇವು?
ಸರ್, ಇದು ಅಪ್ರಾಕ್ಸಿಮೇಟ್ ಲೈವ್ ವೇಟ್ ಒಂದು 60 kg ಬರುತ್ತೆ ಸರ್.
ಸೊ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ನಿಮ್ಮ ಬ್ಯಾಚಲ್ಲಿ ಇರ್ತಕ್ಕಂಥವೆಲ್ಲ ಏನು ತೂಕದ ಬರೋಗೂ ಬರುತ್ತೆ ಮ್ಯಾಕ್ಸಿಮಮ್?
ಮ್ಯಾಕ್ಸಿಮಮ್ 80 kg ಗಂಟ ಬರ್ತವೆ ಸರ್.